ಉದ್ಯೋಗಕ್ಕೆ ಅಂತ ಬೇರೆ ದೇಶಕ್ಕೆ ಹೋಗಿ ಒಳ್ಳೆ ಸಂಬಳ ಸಿಕ್ಕಿದ್ರೆ ಆಗಾಗ ಮನೆಗೆ ಹಣ ಕಳಿಸ್ಕೊಂಡು ಆರಾಮಾಗಿ ಇರ್ಬೋದು. ಅದೇ ಬೇರೆ ದೇಶದಲ್ಲಿ ಗುಲಾಮಗಿರಿಗೆ ಸಿಕ್ಕಿಬಿಟ್ರೆ ಜೀವನ ನರಕ ಆಗ್ಬಿಡುತ್ತೆ. ಈ ತರಹದ ಎಕ್ಸಾಂಪಲ್ಗಳು ತುಂಬಾ ಇದೆ. ರಷ್ಯಾ ಮತ್ತೆ ಉಕ್ರೇನ್ ಯುದ್ಧ ಇನ್ನೂ ನಡೀತಾನೆ ಇದೆ. ಯುದ್ಧದಲ್ಲಿ ಸೈನಿಕರಾಗಿ ಕೆಲಸ ಮಾಡೋಕೆ ಅಂತ ಭಾರತೀಯರನ್ನ, ಪಾಕಿಸ್ತಾನಿಗಳನ್ನ, ಶ್ರೀಲಂಕಾದ ಜನರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಗೆ ಹೋಗುವಾಗ ಇದು ಬೇರೆನೋ ಜಾಬ್, ಇಲ್ಲಿ ಒಳ್ಳೆ ಸಂಬಳ ಇದೆ, ಒಳ್ಳೆ ಜೀವನ ಇದೆ ಅಂತೆಲ್ಲ ನಂಬಿಸಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಕೈಗೆ ಎ ಕೆ ಫಾರ್ಟಿ ಸೆವೆನ್ ಕೊಟ್ಟು ಯುದ್ಧಕ್ಕೆ ಕಳಿಸ್ಬಿಡ್ತಾರೆ. ಈ ತರ ಯುದ್ಧಕ್ಕೆ ಹೋದವರು ವಿಡಿಯೋ ಮಾಡಿ ಅದನ್ನ ಕುಟುಂಬದವರ ಜೊತೆ ಶೇರ್ ಮಾಡಿದ್ದಾರೆ. ಇದು ಒಂದು ದೊಡ್ಡ ಸ್ಕ್ಯಾಮ್ ಅಂತ ಗೊತ್ತಾಗಿದೆ. ಇದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ರಷ್ಯಾ ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿದೆ. ಯಾವುದೇ ಭಾರತೀಯರನ್ನ ಯುದ್ಧಕ್ಕೆ ಅಂತ ನೇಮಕ ಮಾಡ್ಕೋಬಾರದು ಅಂತ ಕೇಂದ್ರ ಸರ್ಕಾರ ರಷ್ಯಾಗೆ ಹೇಳಿದೆ. ಇದೇ ತರ ನಮ್ಮ ಕರ್ನಾಟಕದ ಒಬ್ಬ ಹುಡುಗ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಸಿಕ್ಕಾಕೊಂಡು ಆಮೇಲೆ ಹೇಗೋ ತಪ್ಪಿಸ್ಕೊಂಡು ವಾಪಸ್ ಬಂದಿದ್ದಾನೆ ಮನೆಗೆ. ಇಲ್ಲಿ ಬಂದ ಮೇಲೆ ಕರ್ನಾಟಕದ ಪೊಲೀಸರು ಅವನನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆ ಹುಡುಗ ಇಲ್ಲಿ ಬಂದು ಯಾರು ಉದ್ಯೋಗ ಕೊಡಿಸಿ ಮೋಸ ಮಾಡಿದ್ರೋ ಅವರ ಮೇಲೆ ಕೇಸ್ ಹಾಕಿದ್ದಾನೆ. ಈ ಸ್ಟೋರಿನ ಈ ವಿಡಿಯೋದಲ್ಲಿ ನೋಡೋಣ. ಬಹಳ ಜನರು ಕೆಲಸ ಸಿಗುತ್ತೆ ಅಂದಾಕ್ಷಣ ಹಿಂದೆ ಮುಂದೆ ನೋಡದೆ ಬೇರೆ ದೇಶಕ್ಕೆ ಹೋಗ್ತಾರೆ. ಆಮೇಲೆ ಪಾಸ್ಪೋರ್ಟ್ ವೀಸಾ ಸಮಸ್ಯೆಯಾಗಿ ಸಿಕ್ಕಾಕೊಂಡ್ಬಿಡ್ತಾರೆ. ಅಂಥವರಿಗೆ ಇದು ಒಂದು ಎಚ್ಚರಿಕೆಯ ವಿಡಿಯೋ. ಈ ಹುಡುಗನ ಹೆಸರನ್ನ ಬದಲಾಯಿಸ್ತಾ ಇದ್ದೀನಿ, ರೆಹಮಾನ್ ಅಂತ ಇಟ್ಕೊಳ್ಳೋಣ. ರೆಹಮಾನ್ಗೆ ಇಪ್ಪತ್ತೈದು ವರ್ಷ ವಯಸ್ಸು, ವಿಜಯಪುರ ಜಿಲ್ಲೆಯವನು. ಅವನು ಒಂದು ಹಳ್ಳಿಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾನೆ. ಅವನ ತಂದೆ ಲಾಲ್ ಸಾಬ್, ತಾಯಿ ಸೈನಾಜ್ ಮತ್ತೆ ಒಬ್ಬ ತಂಗಿ ಇರ್ತಾಳೆ. ಮನೆಯಲ್ಲಿ ತುಂಬಾ ಬಡತನ. ಎಲ್ಲಾದ್ರೂ ಹೊರಗಡೆ ಹೋಗಿ ಒಂದು ಒಳ್ಳೆ ಉದ್ಯೋಗ ಮಾಡಿ ಹಣ ತರುವಂತಹ ಅನಿವಾರ್ಯತೆ ರೆಹಮಾನ್ಗೆ ಇರುತ್ತೆ. ಈ ಸಮಯದಲ್ಲೇ ಈ ಕುಟುಂಬಕ್ಕೆ ಇನ್ನೊಂದು ಹೊಸ ಕಷ್ಟ ಶುರು ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವನ ಮಾವ ಸದ್ದಾಂ ಹುಸೇನ್ ಅಂತ ಅವರು ಒಂದು ಕಂಬದ ಮೇಲೆ ಹತ್ತುತ್ತಾ ಇರುವಾಗ ಕೆಳಗೆ ಬಿದ್ದು ತಲೆಗೆ ಪೆಟ್ಟಾಗುತ್ತೆ. ಬೇರೆ ಬೇರೆ ಆಸ್ಪತ್ರೆಗಳಿಗೆ ಮಾವನ ಕರ್ಕೊಂಡು ಹೋಗಿ ತೋರಿಸ್ತಾರೆ, ಆದ್ರೆ ಗಾಯ ಗುಣ ಆಗೋದಿಲ್ಲ. ಒಂದ್ಸಲ ರೆಹಮಾನ್ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡ್ತಾ ಇರ್ತಾನೆ ಚಿಕಿತ್ಸೆಗಳಿಗೆ ಸಂಬಂಧಪಟ್ಟ ಹಾಗೆ. ಆಗ ಒಂದು ಕಡೆ ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಇದು ಚಂಡೀಗಢದ ಪ್ರಾಫೆಟ್ ಬಿಜೇಂದ್ರ ಸಿಂಗ್ ಚರ್ಚ್ನ ಮೂಲಕ. ಆ ಚರ್ಚ್ ಅವ್ರನ್ನ ಮೀಟ್ ಆಗಕ್ಕೆ ಅಂತ ರೆಹಮಾನ್ ಚಂಡೀಗಢಕ್ಕೆ ಮಾವನ ಕರ್ಕೊಂಡು ಹೋಗ್ತಾನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಚಂಡೀಗಢದಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇರುವಾಗ ರೆಹಮಾನ್ಗೆ ಕೆಲವರ ಪರಿಚಯ ಆಗುತ್ತೆ. ಅಲ್ಲಿನ ಲೋಕಲ್ ಜನರು ಅಲ್ಲಿ ಏನಾದರೂ ಉದ್ಯೋಗ ಸಿಗುತ್ತಾ ಅಂತ ವಿಚಾರಿಸ್ತಾನೆ. ಆವಾಗ ಉತ್ತರ ಪ್ರದೇಶದ ಅಂಕುಶ್ ಕುಮಾರ್ ಅಂತ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ. ಅಂಕುಶ್ ಕುಮಾರ್ ಜೊತೆ ರೆಹಮಾನ್ ಮಾತಾಡ್ತಾನೆ. ಒಂದೊಳ್ಳೆ ಉದ್ಯೋಗ ಇದ್ರೆ ಹೇಳಿ, ನಾನು ಮನೆ ಬಿಟ್ಟು ಬಂದು ಉದ್ಯೋಗ ಮಾಡ್ತೀನಿ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ತುಂಬಾ ಬಡತನ ಇದೆ, ಬಹಳ ಹಣ ಬೇಕಾಗಿದೆ, ಅಲ್ಲದೆ ಇಲ್ಲಿ ಮಾವನ ಚಿಕಿತ್ಸೆಗೂ ತುಂಬಾ ಹಣ ಖರ್ಚು ಮಾಡಿದೀನಿ ಅಂತೆಲ್ಲ ಕಷ್ಟಗಳನ್ನ ಹೇಳ್ಕೊಳ್ತಾನೆ. ಸರಿ, ಏನಾದರೂ ಉದ್ಯೋಗ ಇದ್ರೆ ಕಾಲ್ ಮಾಡ್ತೀನಿ ಅಂತ ಅಂಕುಶ್ ಕುಮಾರ್ ಭರವಸೆ ಕೊಡ್ತಾನೆ. ಅವನ ಫೋನ್ ನಂಬರ್ ಅನ್ನು ಕೂಡ ಕೊಡ್ತಾನೆ. ಆ ನಂತರ ಒಂದು ವರ್ಷ ಆಗ್ತಾ ಬಂತು. ಆಗ ಅಂಕುಶ್ ಕುಮಾರ್ ಕಡೆಯಿಂದ ರೆಹಮಾನ್ಗೆ ಕಾಲ್ ಬರುತ್ತೆ. ಅದು ಥಾಯ್ಲೆಂಡ್ ನಂಬರ್ನಿಂದ ಬಂದ ಕಾಲ್. ಮಯನ್ಮಾರ್ ದೇಶದಲ್ಲಿ ಡೇಟಾ ಎಂಟ್ರಿ ಜಾಬ್ ಇದೆ, ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಸಂಬಳ ಸಿಗುತ್ತೆ, ಉಚಿತ ಊಟ ಇರುತ್ತೆ, ಉಚಿತವಾಗಿ ಮನೆ ಕೊಡ್ತಾರೆ, ಬಾಡಿಗೆ ಮನೆ ಏನು ಮಾಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಮನೇಲಿ ತುಂಬಾ ಕಷ್ಟ ಇತ್ತಲ್ಲ, ರೆಹಮಾನ್ಗೆ ಅನ್ಸುತ್ತೆ ಹೋಗ್ಬಿಡೋಣ ಅಂತ, ಅದಕ್ಕೆ ಒಪ್ಕೊಳ್ತಾನೆ. ಆಮೇಲೆ ವಿಡಿಯೋ ಕಾಲ್ನಲ್ಲೇ ಸಂದರ್ಶನ ಆಗುತ್ತೆ. ಸಂದರ್ಶನದಲ್ಲಿ ರೆಹಮಾನ್ ಪಾಸ್ ಆಗ್ತಾನೆ, ಉದ್ಯೋಗ ಫಿಕ್ಸ್ ಆಗುತ್ತೆ. ಎರಡು ಮೂರು ದಿನ ಆದ್ಮೇಲೆ ಅಂಕುಶ್ ಕುಮಾರ್ ಟೆಲಿಗ್ರಾಮ್ನಲ್ಲಿ ಪಾಸ್ಪೋರ್ಟ್ ಮತ್ತೆ ವೀಸಾನ ಕಳಿಸ್ತಾನೆ. ಜೊತೆಗೆ ವಿಮಾನ ಟಿಕೆಟ್ ಕೂಡ ಬಂದ್ಬಿಡುತ್ತೆ. ಅಷ್ಟು ಬೇಗ ಎಲ್ಲ ಆಗುತ್ತೆ. ಆದ್ರೆ ಇದೆಲ್ಲ ಸರಿಯಾಗಿ ನಡೀತಾ ಇದೆ ಅಂತ ರೆಹಮಾನ್ಗೆ ಅನ್ಸುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಮೂವತ್ತಕ್ಕೆ ರೆಹಮಾನ್ ಹೈದರಾಬಾದ್ಗೆ ಹೋಗಿ ಅಲ್ಲಿಂದ ವಿಮಾನದಲ್ಲಿ ಬ್ಯಾಂಕಾಕ್ಗೆ ಹೋಗ್ತಾನೆ. ಅಲ್ಲಿ ಯಾರೋ ಗುರುತು ಪರಿಚಯ ಇಲ್ಲದವನು ಕಾರ್ನಲ್ಲಿ ಬಂದು ರೆಹಮಾನ್ನ ಕರ್ಕೊಂಡು ಹೋಗಿ ಒಂದು ಹೋಟೆಲ್ ಅಲ್ಲಿ ಇರಿಸ್ತಾನೆ, ಅಂದ್ರೆ ಬ್ಯಾಂಕಾಕ್ನಲ್ಲಿ. ಅಲ್ಲಿಂದ ಮತ್ತೆ ಬೇರೆಯವರು ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಕೊನೆಗೆ ರೆಹಮಾನ್ ತಲುಪೋದು ಒಂದು ಕಾಡಿಗೆ, ಒಂದು ಅರಣ್ಯ ಪ್ರದೇಶ ಅದು. ಅಲ್ಲಿ ರೆಹಮಾನ್ ಮಾತ್ರ ಅಲ್ಲ, ಇನ್ನು ಸುಮಾರು ಹತ್ತು ಜನರು ಇರ್ತಾರೆ. ಅದರಲ್ಲಿ ಕೆಲವರು ಭಾರತೀಯರು, ಇನ್ನು ಕೆಲವರು ಆಫ್ರಿಕಾದ ಜನರು. ಮತ್ತೆ ನೆಕ್ಸ್ಟ್ ಡೇ ಅವರನ್ನೆಲ್ಲ ಇನ್ನೊಂದು ಹಳ್ಳಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇದೇ ತರ ಬೇರೆ ಬೇರೆ ದೇಶದ ಸುಮಾರು ನೂರು ಜನರನ್ನ ಅಲ್ಲಿ ಇರಿಸಿರ್ತಾರೆ. ರೆಹಮಾನ್ಗೆ ಆಗ ಅಚ್ಚರಿ ಆಗುತ್ತೆ, ಇಷ್ಟೊಂದು ಜನರಿಗೆ ಇವರು ಕೆಲಸ ಕೊಡ್ತಾ ಇದ್ದಾರೆ ಅಂದಮೇಲೆ ಇದು ದೊಡ್ಡ ಬಿಸ್ನೆಸ್ ಇರಬೇಕು, ದೊಡ್ಡ ಕಂಪನಿನೇ ಇರಬೇಕು, ನಾನು ಒಳ್ಳೆ ಕಡೆನೇ ಜಾಬ್ಗೆ ಬಂದಿದ್ದೀನಿ ಅಂತ ಅವನಿಗೆ ಅನ್ಸಕ್ ಶುರುವಾಗುತ್ತೆ. ಅಲ್ಲಿಂದ ಎಲ್ಲರನ್ನು ಥಾಯ್ಲೆಂಡ್ನ ಗಡಿಯನ್ನ ದಾಟಿಸ್ತಾರೆ. ಆಮೇಲೆ ಹಡಗಿನಲ್ಲಿ ವಾಪಸ್ ಕರ್ಕೊಂಡು ಹೋಗಿ ಅಲ್ಲಿಂದ ಮಯನ್ಮಾರ್ ದೇಶಕ್ಕೆ ಅವರು ಹೋಗ್ತಾರೆ. ಇವೆಲ್ಲ ಅಕ್ರಮವಾಗಿ ನಡೆಯೋದು, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನುಸುಳೋದು. ಕೊನೆಗೆ ಅವರು ಹೋಗ್ಬೇಕಾಗಿರುವಂತಹ ಡೆಸ್ಟಿನೇಷನ್ ಅನ್ನ ತಲುಪ್ತಾರೆ, ಅಂದ್ರೆ ಮಯನ್ಮಾರ್ಗೆ. ಮಯನ್ಮಾರ್ನಲ್ಲಿ ಕೆ ಕೆ ಪಾರ್ಕ್ ಅಂತ ಒಂದು ಕಂಪನಿ ಇದೆ, ಅಲ್ಲಿಗೆ ಇವರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಂಕುಶ್ ಕುಮಾರ್ ಆವಾಗ ಬರ್ತಾನೆ. ಅವನು ಅಲ್ಲಿ ರೆಹಮಾನನ್ನ ಭೇಟಿ ಆಗ್ತಾನೆ. ನೋಡು, ಇದು ಒಳ್ಳೆ ಜಾಬ್, ಇಲ್ಲಿ ಆರಾಮಾಗಿ ಜಾಬ್ ಮಾಡ್ಕೊಂಡು ಹೋಗು ಅಂತ ಆ ಅಂಕುಶ್ ಕುಮಾರ್ ಹೇಳ್ತಾನೆ. ಅಲ್ಲಿವರೆಗೆ ರೆಹಮಾನ್ಗೆ ಖುಷಿ ಇರುತ್ತೆ, ನಾನು ಒಂದೊಳ್ಳೆ ಕಂಪನಿಗೆ ಸೇರ್ತಾ ಇದ್ದೀನಿ ಅಂತ. ಅಲ್ಲಿ ಆಫೀಸ್ ಸೆಟಪ್ ಎಲ್ಲ ಇರುತ್ತೆ, ಕಂಪ್ಯೂಟರ್ಗಳೆಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆಫೀಸ್. ಆವಾಗ ರೆಹಮಾನ್ಗೆ ತುಂಬಾ ಖುಷಿ ಆಗುತ್ತೆ. ಮೊದಲಿಗೆ ತರಬೇತಿ ಕೊಡ್ತಾರೆ. ಆಗ ರೆಹಮಾನ್ಗೆ ಗೊತ್ತಾಗುತ್ತೆ ಇದು ಎಂಥ ಕಚಡ ಕಂಪನಿ ಅಂತ. ಯಾಕಂದ್ರೆ ಕಂಪ್ಯೂಟರ್ನಲ್ಲಿ ಅಮೆರಿಕದ ಜನರ ಹೆಸರುಗಳಿರುತ್ತೆ, ಅಮೆರಿಕದ ಪ್ರಜೆಗಳು. ಇಂತಹ ಜನರ ಜೊತೆ ಫೋನ್ನಲ್ಲಿ ಮಾತಾಡಬೇಕು, ಅವರಿಗೆ ನೀನು ಕ್ಯೂ ಆರ್ ಕೋಡ್ಗಳನ್ನು ಕಳಿಸ್ಬೇಕು, ಅಥವಾ ನೇರವಾಗಿ ಅವರ ಬ್ಯಾಂಕ್ ಅಕೌಂಟನ್ನ ಹ್ಯಾಕ್ ಮಾಡಿ ಲಕ್ಷ ಲಕ್ಷ ಡಾಲರ್ಗಳನ್ನು ದೋಚಬೇಕು ಬ್ಯಾಂಕ್ ಅಕೌಂಟ್ಗಳಿಂದ. ಆ ಹಣವನ್ನು ನಮ್ಮ ಬ್ಯಾಂಕ್ ಅಕೌಂಟ್ಗಳ ನಂಬರ್ಗಳಿಗೆ ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಆ ಥರ ಮಾಡೋದು ಹೇಗೆ ಅನ್ನೋದನ್ನ ರೆಹಮಾನ್ಗೆ ತರಬೇತಿ ಕೊಡ್ತಾರೆ. ಆಗ ರೆಹಮಾನ್ಗೆ ಗೊತ್ತಾಗುತ್ತೆ ಇದು ಜಾಬ್ ಅಲ್ಲ, ಇದು ಸ್ಕ್ಯಾಮ್ ಅಂತ. ಅವನು ಅದನ್ನ ವಿರೋಧ ಮಾಡ್ತಾನೆ, ನಾನು ಈ ಥರದ ಉದ್ಯೋಗವನ್ನ ಮಾಡಕ್ ಬಂದಿಲ್ಲ ಅಂತ, ನಾನು ಈ ಥರದ ಕೆಲಸಗಳನ್ನ ಮಾಡಲ್ಲ ಅಂತ ನೇರವಾಗಿ ಹೇಳ್ತಾನೆ. ಮ್ಯಾನೇಜ್ಮೆಂಟ್ನವರ ಜೊತೆ ಜಗಳ ಆಡ್ತಾನೆ. ಆಗ ರೆಹಮಾನ್ಗೆ ಅಲ್ಲಿ ಎರಡು ದಿನ ಊಟನೇ ಕೊಡೋದಿಲ್ಲ, ಎಲ್ಲಿಯೂ ಹೊರಗಡೆ ಹೋಗೋದಿಕ್ಕೂ ಕೂಡ ಬಿಡೋದಿಲ್ಲ. ಯಾಕಂದ್ರೆ ರೆಹಮಾನ್ಗೂ ಕೂಡ ಭಯ ಇರುತ್ತೆ, ಅವನ ಪಾಸ್ಪೋರ್ಟ್ ವೀಸಾ ಎಲ್ಲ ಅವರ ಕೈಯಲ್ಲೇ ಇರುತ್ತೆ, ಇವನ ಹತ್ರ ಯಾವುದೇ ದಾಖಲೆಗಳು ಇರೋದಿಲ್ಲ. ರೆಹಮಾನ್ ಅಲ್ಲಿಗೆ ಬರೋಕೆ ಮುಂಚೆನೆ ಒಂದಷ್ಟು ಭಾರತೀಯರು ಅಲ್ಲಿ ಆಲ್ರೆಡಿ ಇರ್ತಾರೆ.
ಅವ್ರ ಜೊತೆಗೆ ರೆಹಮಾನ್ ಸಂಪರ್ಕ ಸಾಧಿಸ್ತಾನೆ, ಕೂತ್ಕೊಂಡು ಮಾತಾಡ್ತಾನೆ. ಅವ್ರ ಹತ್ರ ಅಲ್ಲಿ ಮೊಬೈಲ್ ಕೂಡ ಇರಲ್ಲ. ಅದು ಹೇಗೋ ಒಂದು ಮೊಬೈಲ್ನ ಅವರೆಲ್ಲ ಸೇರಿ ತಗೊಳ್ತಾರೆ. ಅದರಿಂದ ಭಾರತದ ರಾಯಭಾರ ಕಚೇರಿಯ ವೆಬ್ಸೈಟ್ಗೆ ಹೋಗಿ ಇಮೇಲನ್ನ ಬರೆದು ಇಟ್ಕೊಳ್ತಾರೆ, ನೋಟ್ ಮಾಡ್ಕೊಳ್ತಾರೆ. ಆಮೇಲೆ ಈ ಎಲ್ಲವನ್ನ, ಈ ಕತೆಗಳನ್ನೆಲ್ಲ ವಿವರಿಸಿ ಬರೆದು ಅದನ್ನ ಮೇಲ್ ಮಾಡ್ತಾರೆ. ಇವೆಲ್ಲ ಆಗುವಾಗ ಈ ಕೆ ಕೆ ಪಾರ್ಕ್ ಕಂಪನಿಯವರು ರೆಹಮಾನ್ನನ್ನ ಚೀನಾದ ಕಂಪನಿಗೆ ಸೇಲ್ ಮಾಡಿಬಿಟ್ಟಿರ್ತಾರೆ. ಅದೇ ಊರಲ್ಲಿ, ಆದ್ರೆ ಬೇರೆ ಕಂಪನಿಯಲ್ಲಿ ರೆಹಮಾನ್ ಕೆಲಸ ಮಾಡಬೇಕಾಗುತ್ತೆ. ಅಲ್ಲಿ ರೆಹಮಾನ್ ಸುಮ್ಮನೆ ಕೂರಲ್ಲ, ಅಲ್ಲೂ ಕೂಡ ವಿರೋಧ ಮಾಡ್ತಾನೆ. ಆವಾಗ ಪೊಲೀಸರು ಬಂದು ಈ ಭಾರತೀಯರೆಲ್ಲ ಒಟ್ಟಿಗೆ ಇರದ ಹಾಗೆ ಅವರನ್ನ ಬೇರೆ ಬೇರೆ ಮಾಡಿ ಇರಿಸ್ತಾರೆ. ರೆಹಮಾನ್ ಅಲ್ಲಿಗೆ ಬಂದು ಸುಮಾರು ಆವಾಗಲೇ ನಲವತ್ತೈದು ದಿನ ಆಗಿರುತ್ತೆ. ಇಷ್ಟು ದಿನದಲ್ಲಿ ಇಷ್ಟೆಲ್ಲ ಘಟನೆಗಳಾಗಿರುತ್ತೆ. ಈ ಕಡೆ ಭಾರತದ ರಾಯಭಾರ ಕಚೇರಿಯಲ್ಲಿ ರೆಹಮಾನ್ ಮತ್ತು ಅವರೆಲ್ಲ ಸೇರಿ ಕಳಿಸಿರುವಂತಹ ಇಮೇಲ್ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಪ್ರಕ್ರಿಯೆಗಳನ್ನ ಅಧಿಕಾರಿಗಳು ಶುರು ಮಾಡ್ತಾರೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಆರಕ್ಕೆ ಭಾರತದ ಅಧಿಕಾರಿಗಳು ಮಯನ್ಮಾರ್ಗೆ ಹೋಗ್ತಾರೆ. ಭಾರತೀಯ ವಾಯುಸೇನೆಯ ಯೋಧರು ಕೂಡ ಅಲ್ಲಿಗೆ ಬಂದು ಇನ್ನೂರ ಎಪ್ಪತ್ತೆಂಟು ಭಾರತೀಯರನ್ನ ವಿಮಾನದಲ್ಲಿ ಕೂರಿಸಿ ದೆಹಲಿಗೆ ಕರ್ಕೊಂಡು ಬರ್ತಾರೆ. ಈಗ ರೆಹಮಾನ್ ದೆಹಲಿಯಿಂದ ವಾಪಸ್ ವಿಜಯಪುರಕ್ಕೆ ಅಂದ್ರೆ ಮನೆಗೆ ಬಂದಿದ್ದಾನೆ. ಇಲ್ಲಿಗೆ ಬಂದ ಮೇಲೆ ಪೊಲೀಸರು ಅವನ ಜೊತೆಗೆ ಮಾತಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಸೈಬರ್ ಕ್ರೈಮ್ನ ಕಾನೂನಿನ ಅಡಿಯಲ್ಲಿ ಕೇಸನ್ನ ದಾಖಲಿಸ್ಕೊಂಡಿದ್ದಾರೆ. ಬಹುಶಃ ರೆಹಮಾನ್ಗೆ ವಾಪಸ್ ಜೀವ ಬಂದ ಹಾಗೆ ಆಗಿರುತ್ತೆ. ಸ್ನೇಹಿತರೆ, ಇದು ಒಂದು ಉದಾಹರಣೆ ಅಷ್ಟೇ. ಇದೇ ತರ ಉದ್ಯೋಗ ಕೊಡಿಸ್ತೀವಿ ಅಂತ ಹೇಳಿ ಮೋಸ ಮಾಡಿ ಗುಲಾಮಗಿರಿಗೆ ತಳ್ಳುವಂತಹ ಘಟನೆಗಳು ನಡೀತಾನೆ ಇರುತ್ತೆ. ಬೇರೆ ಬೇರೆ ದೇಶದಲ್ಲಿ ಈ ತರಹದ ಸಮಸ್ಯೆಗಳಾದರೆ ಅದಕ್ಕೆ ಸುಲಭವಾಗಿ ಪರಿಹಾರ ಸಿಗಲ್ಲ. ಈ ರೆಹಮಾನ್ ಏನೋ ಅದೃಷ್ಟ ಅನ್ನೋ ಹಾಗೆ ವಾಪಸ್ ಬಂದಿದ್ದಾನೆ. ಇನ್ನೂ ಎಷ್ಟೋ ಜನರು ಬೇರೆ ದೇಶಗಳಲ್ಲಿ ಉದ್ಯೋಗಕ್ಕೆ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಹಾಗಾಗಿ ಇಂತಹ ಸ್ಕ್ಯಾಮ್ಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.